ಬೆಂಗಳೂರು ದಕ್ಷಿಣ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮೆಣಸಿನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಅದ್ದೂರಿ ದಸರಾ ಮಹೋತ್ಸವ. ಬೆಂಗಳೂರು ದಕ್ಷಿಣ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮೆಣಸಿನಹಳ್ಳಿಯಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ದಸರಾ ಹಬ್ಬದ ಪ್ರಯುಕ್ತ ಗ್ರಾಮ ದೇವತೆಗಳಾದ ಶ್ರೀ ಆಂಜನೇಯ ಸ್ವಾಮಿ, ಮಂಟೇದ ಸ್ವಾಮಿ ಹಾಗೂ ಶನಿಮಹಾತ್ಮ, ಬಸವನಹಳ್ಳಿ ಬಸವೇಶ್ವರ ಸ್ವಾಮಿ ಹಾಗೂ ಭೈರೇಶ್ವರ ಸ್ವಾಮಿ ದೇವರುಗಳ ಹಾಗೂ ಪೂಜೆ ಕುಣಿತದೊಂದಿಗೆ ಅದ್ದೂರಿಯಾಗಿ ದಸರಾ ಉತ್ಸವ ಪ್ರಮುಖ ಬೀದಿಗಳಲ್ಲಿ ಗ್ರಾಮಸ್ಥರು, ಮುಖಂಡರ ಉಪಸ್ಥಿತಿಯಲ್ಲಿ ನೆರವೇರಿತು. ಈ ಉತ್ಸವ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರುಗಳು ಹಾಗೂ ಅಧ್ಯಕ್ಷರಾದ ಕರಿಗೌಡ, ಪುನಿ ಮುದ್ದೇಗೌಡ ಹಾಗೂ ಪ್ರೀತಮ್ಮ ಸಿದ್ದಲಿಂಗೇಗೌಡ ರವರ ಮಗ ರಾಜೇಶ್ ಹಾಗೂ ಜಯಕುಮಾರ್, ಶಿವ ಹಾಗೂ ಸಮಾಜ ಸೇವಕರಾದ ಶ್ರೀಯುತ ಬಾವಿಹಟ್ಟಿ ಕರಿಸಿದ್ದೇಗೌಡ ರವರು ಮತ್ತು ಇತರೆ ಗ್ರಾಮಸ್ಥರು ದೇವರ ಮಹೋತ್ಸವದಲ್ಲಿ ಉಪಸ್ಥಿತರಿದ್ದು ದೇವರ ಕೃಪೆಗೆ ಪಾತ್ರರಾದರು.